ನಮಸ್ಕಾರ ಸ್ನೇಹಿತರೆ, ಇಷ್ಟು ದಿವಸ ನಾವು ಆನೆಗಳ ಬಗ್ಗೆ ಮಾತಾಡ್ತಿದ್ವಿ ಹಾಗೂ ನಮ್ಮ ಅಧಿಕಾರಿಗಳ ಬಗ್ಗೆ ಮಾತಾಡ್ತಿದ್ವಿ. ನಮ್ಮ ಆನೆ ಓಡಿಸೋ ಇವರೇ ಸಾರಥಿಗಳು, ಆನೆನ ಸೇಫಾಗಿ ಕರ್ಕೊಂಡೋಗಿ ಕಾರ್ಯಾಚರಣೆಯಲ್ಲಿ ಕರ್ಕೊಂಬರೋದು ಇವರೇನೆ. ಇವ್ರ ಬಗ್ಗೆನೂ ಮಾತಾಡೋಣ ಸ್ವಲ್ಪ ಬನ್ನಿ, ಅವ್ರ ಬಾಯಿಂದನೇ ಕೇಳೋದ ಇವರ ಸಾಹಸ ಹಾಗೂ ಯಾವ ರೀತಿ ಇವ್ರಿಗೆ ಕಷ್ಟ ಇರುತ್ತೆ ಕಾರ್ಯಾಚರಣೆಗೆ ಹೋದಾಗ ಅಂತ.
ನಮಸ್ಕಾರ.
ಅಣ್ಣ ನಮಸ್ತೆ, ನಿಮ್ಮ ಹೆಸರು?
ನಮಸ್ಕಾರ, ಹುಮಾಯೂನ್ ಪಾಷಾ ಅಂತ.
ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ನಮಸ್ಕಾರ, ನಮ್ಮ ಹೆಸರು ಕುಮಾರ್ ಅಂತ.
ನಿಮ್ಮದು?
ನಮಸ್ಕಾರ, ನನ್ನ ಹೆಸರು ಮಂಜು ಅಂತ.
ಮಂಜು. ನಿಮ್ಮದು ಅಣ್ಣ?
ನಮಸ್ಕಾರ, ನಮ್ಮ ಹೆಸರು ರಾಮತ್ ಅಂತ.
ರಾಮತ್ತು. ನೀವೆಲ್ಲ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಣ್ಣ
ನಾವು ಸುಮಾರು ಒಂದು ಆರೇಳು ವರ್ಷದಿಂದ ಇದು ಆನೆ ಕೆಲಸ ಮಾಡ್ತಾಯಿದ್ವಿ.
ಆನೆ ಕೆಲಸನ? ನೀವು?
ನಾವೊಂದು ಎರಡು ವರ್ಷ ಆಯಿತು.
ಎರಡು ವರ್ಷ. ನಿಮ್ಮದು?
ನಮ್ಮದು ಅಷ್ಟೇ. ನಮ್ಮದು ಎರಡು ವರ್ಷ.
ಎರಡು ಎರಡು ವರ್ಷ. ಅಣ್ಣ, ನೀವು ಇದುವರೆಗೆ ಎಷ್ಟು ಕಾರ್ಯಾಚರಣೆಗೆ ಹೋಗಿದ್ದೀರ ಅಣ್ಣ?
ಸುಮಾರು ಒಂದು ಐವತ್ತರ ಮೇಲೆ ಹೋಗಿರ್ತೀವಿ.
ಐವತ್ತರ ಮೇಲೆ ಮಾಡಿದ್ದೀರಾ?
ಹುಲಿ ಮತ್ತು ಆನೆ ಎಲ್ಲ ಕಾರ್ಯಾಚರಣೆಗಳು ಸೇರಿದ್ರೆ ಒಂದು ಐವತ್ತರ ಮೇಲೆ ಹೋಗಿದ್ದೀವಿ.
ಹ್ಞೂ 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 ನಿಮ್ಗೆ ಯಾವ ಥರ ಚಾಲೆಂಜ್ ಇರ್ತದೆ ಈಗ ಆನೆ ಕಾರ್ಯಾಚರಣೆಗೆ ಹೋದರೆ?
ಆನೆ ಕಾರ್ಯಾಚರಣೆಗೆ ಹೋದರೆ ನಾವು ಮನೆ ಮಠ ಎಲ್ಲ ಬಿಟ್ಟು ಅಲ್ಲೇ ಅವ್ರ ಜೊತೆಲ್ಲ ಉಳ್ಕೊಂಡು ವಾರ ಆಗುತ್ತೋ, ಹದಿನೈದು ದಿನ ಆಗುತ್ತೋ, ಇಪ್ಪತ್ತು ದಿನ ಆಗುತ್ತೋ, ಒಂದು ತಿಂಗಳಾಗುತ್ತೋ ಅಲ್ಲೇ ಇರ್ತೀವಿ. ನಾವು ಟ್ವೆಂಟಿ ಫೋರ್ ಇಂಟು ಸೆವೆನ್ನು ಆನೆಗೆ ಯಾವ ರೀತಿ ಮಾವತ್ರು ಇರ್ತಾರೋ ಅದೇ ರೀತಿ ಆನೆಗಳಿಗೆ ನಾವು ಕಾಯ್ಕೊಂಡಿರ್ತೀವಿ. ಆವಾಗ ಯಾವ ಗಳಿಗೆ ರಾತ್ರಿ ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಮಾಡಿ ಅಂದರೂ ಹೋಗ್ಬೇಕಾಗತ್ತೆ. ನಾವು ಮೂರು ಗಂಟೆಗೆ ಸ್ಟಾರ್ಟ್ ಮಾಡಿ ಅಂದರೂ ಹೋಗ್ತೀವಿ, ಇಲ್ಲ ಮಲಗಿರಿ ಅಂದರೂ ಮಲಗಿರ್ತೀವಿ. ಹಂಗಿರ್ತದೆ ನಮಗೂ. ಎಲ್ಲೂ ಬಿಟ್ಟು ಮನೆ ಮಠ ಎಲ್ಲೂ ಹೋಗಂಗಿಲ್ಲ, ಗಾಡಿಲೇ ಇರ್ಬೇಕು ನಾವು. ಊಟ ತಿಂಡಿ ಬೇರೆ ಒಂದು ಯಾವುದೇ ಒಂದು ಔಷಧಿಗೂ ಬೇಕಂದ್ರೂ ಅದಕ್ಕೆ ಫುಲ್ ಫುಲ್ ಸಪೋರ್ಟ್ ಇರ್ತದೆ. ಆ ರೀತಿ ಏನಿಲ್ಲ. ಏನು ಕಾರ್ಯಾಚರಣೆಗಿರೋಂಥ ಸಂದರ್ಭದಲ್ಲಿ ಇರೋಂಥ ಫಾರೆಸ್ಟ್ರುಗಳೇ ಆಗಲಿ, ಇಲ್ಲ ರೇಂಜರ್ಗಳೇ ಆಗಲಿ, ಯಾರೇ ಆಗಲಿ ನಮಗೆ ಬಿಟ್ಕೊಡಲ್ಲ. ನಮಗೂ ಒಂದು ಒಳ್ಳೆ ರೀತಿಯಲ್ಲೇ ಒಂದು ಮನೇಲಿ ಯಾವ ರೀತಿ ನಮ್ಮ ಮನೆಯವ್ರು ನೋಡ್ಕೋತಾರೆ ಅದೇ ರೀತಿ ಎಲ್ಲ ಕಡೆಯೂ ನೋಡ್ಕೋತಾರೆ. ಎಲ್ಲಿಂದ ಎಲ್ಲಿಗೆ ಹೋದರೂ ನಮ್ಗೆ ಇದುವರೆಗೆ ಯಾರೂ ಇದು ಮಾಡಲ್ಲ, ಭೇದ ಭಾವ ಮಾಡಲ್ಲ, ಇವ್ರು ಡ್ರೈವರ್ಗಳು ಇವ್ರ ಗಾಡಿಯವರು ಅಂತಂದ್ಬಿಟ್ಟು. ನಾವು ಯಾವ ಕ್ಯಾಂಪಿಂದ ಹೊರಡು ಮತ್ತೆ ಕ್ಯಾಂಪ್ ವಾಪಸ್ ಹೋಗೋ ಗಂಟನೂ ಚೆನ್ನಾಗಿ ನೋಡ್ಕೋತಾರೆ. ಅದರಲ್ಲೂ ನಮ್ಮ ದುಬಾರೆ ಕ್ಯಾಂಪಲ್ಲಿರೋಂಥ ರಂಜನ್ ಫಾರೆಸ್ಟ್ರವರು ಅವರು ಏನಾದರೂ ನಮಗೆ ಅವಶ್ಯಕತೆ ಬಿದ್ದು ಅವ್ರಿಗೆ ಫೋನ್ ಮಾಡಿದ್ರೆ ತಕ್ಷಣ ಏನು ಅರೇಂಜ್ಮೆಂಟ್ ಬೇಕು ಮಾಡಿಕೊಡ್ತಾರೆ.
ಈಗ ನಿಮ್ಮ ಮನೆಗಳಲ್ಲಿ ಯಾವ ಥರ ಸಪೋರ್ಟ್ ಮಾಡ್ತಾರೆ? ನೀವು ಕಾರ್ಯಾಚರಣೆ ಅಂದರೆ ಪ್ರತಿಯೊಬ್ಬರಿಗೂ ಭಯ ಇರ್ತದೆ, ಎಲ್ಲಿ ಏನಾಗುತ್ತೋ ಅಂತ.
ಹಾಂ,
ಹುಲಿ ಕಾರ್ಯಾಚರಣೆ ಆಗಿರ್ಬೋದು, ಆನೆ ಕಾರ್ಯಾಚರಣೆಯಲ್ಲಿ ನಿಮ್ಗೆ ಯಾವ ಥರ ಚಾಲೆಂಜ್ಗಳಿರ್ತದೆ?
ನಮಗೆ ಅಂದರೆ ಈಗ ಈಗ ಮನೆ ಅಂದರೆ ಮನೇಲಿ ಎಲ್ಲರೂ ಹೆದ್ರದೇನೆ. ಈಗ ಯಾವುದೋ ಈಗ ಕೇಳ್ತಾ ಇರ್ತಾರೆ ಅವರು ಯೂಟ್ಯೂಬ್ಗಳಲ್ಲಿ, ಅಲ್ಲಿ ಇಲ್ಲಿ ಫೇಸ್ಬುಕ್ಕಲ್ಲಿ ನೋಡ್ತಾ ಇರ್ತಾರೆ, ಕೇಳ್ತಾ ಇರ್ತಾರೆ, ಆನೆ ಹೊಡಿತಂತೆ, ಚಿ ಹುಲಿ ದಾಳಿ ಐತಂತೆ ಅಂತಂದ್ಬಿಟ್ಟು. ಈಗ ನಮಗೂ ಹೇಳ್ತಾರೆ ಹೋಗೋ ಟೈಮಲ್ಲಿ ಯಾವ ನೋಡಿ ಹುಷಾರು ಅಂತ. ನೋಡಿ, ಈಗ ಮ ಎಲ್ಲದಕ್ಕಿಂತ ಮೇನ್ ಏನಂದರೆ ಡ್ರೈವರ್ ಕೆಲಸ ಅನ್ನೋದೇ ಒಂದು ನೀರಿನ ಮೇಲೆ ಗುಳ್ಳೆ ಇದ್ದಂಗೆ. ಅದು ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದಕ್ಕೆ ಆನೆನೇ ಬೇಕು ನಮ್ಮ ಪ್ರಾಣ ಹೋಗೋಕ್ಕೆ, ಇಲ್ಲ ಹುಲಿನೇ ಬೇಕು ಅಂತ ಏನಿಲ್ಲ. ನಾವು ಮನೆಯಿಂದ ಹೊರಟು ಮನೆಗೆ ಹೋಗಿ ಸೇರೋ ಗಂಟ ಅದೊಂಥರ ನೀರಿನ ಮೇಲೆ ಗುಳ್ಳೆ ಇದ್ದಂಗೆ. ಇದು ಡ್ರೈವರ್ ಕೆಲಸ. ಇದು ನಮ್ಮ ಆ ಕಾರ್ಯಾಚರಣೆಗಿಂತ ಹೆಚ್ಚಾಗಿ ನಾವು ಗಾಡಿ ಓಡಿಸ್ತೀವಲ್ಲ, ಅದೇ ದೊಡ್ಡ ಚಾಲೆಂಜ್ ಇರ್ತದೆ ನಮಗೆ.
ಕಾರ್ಯಾಚರಣೆಗಿಂತ ಡ್ರೈವಿಂಗ್ಗೆ ಡ್ರೈವಿಂಗಲ್ಲಿ ಯಾವ ಥರ ಚಾಲೆಂಜ್ಗಳು ಕಾಣಿಸ್ತದೆ
ಡ್ರೈವಿಂಗ್ಗೆ ನಮ್ಗೆ ಡ್ರೈವಿಂಗಲ್ಲಿ ನೋಡಿ, ಈಗ ಆನೆ ಅಂದಾಗ ನೋಡಿ, ಈಗ ಸ್ವಲ್ಪ ಜನ ಈ ಫ್ಯಾನ್ಸ್ಗಳಿರ್ತಾರೆ, ಆನೆ ಫ್ಯಾನ್ಸ್ಗಳು. ಈಗ ಅವ್ರೇನು ಮಾಡ್ತಾರೆ ಅಂದರೆ, ಈ ಆನೆ ಮೇಲೆ ಈಗ ಆನೆ ನೋಡಿಕೊಂಡು ಗಾಡಿಗಳ ಮುಂದೆ ಹೋಗ್ಬಿಟ್ಟು ಬ್ರೇಕ್ ಹೊಡೆದು ಬಿಡೋದು, ಗಾಡಿಗಳಿಗೆ ಅಡ್ಡ ದಿಡ್ಡಿ ಬರೋದು, ಮತ್ತು ಈ ಸ್ಕೂಟ್ರುಗಳಲ್ಲಿ ಮೂರು ಮೂರು ನಾಲ್ಕು ನಾಲ್ಕು ಜನ ಆನೆ ನೋಡ್ಕೊಂಡು ಕಿರ್ಚ್ಕೊಂಡು ಏನು ಮಾಡ್ತಾರೆ, ಒಂದೇ ಸಲ ಸೈಡಿಂದ ಬಂದು ನುಗ್ಬಿಡ್ತಾರೆ. ಇಂಥ ಟೈಮಲ್ಲಿ ಏನಾಗುತ್ತೆ ಅಂದರೆ ಆನೆನೂ ಗಾಬರಿ ಆಗುತ್ತೆ, ನಮಗೂ ಗಾಬರಿ ಆಗ್ಬಿಡ್ತದೆ ಒಂದೊಂದು ಟೈಮು. ಈಗ ದಯವಿಟ್ಟು ನಾನು ಮನವಿ ಮಾಡ್ಕೊಳ್ಳೋದೇನೆಂದರೆ, ಈ ಆನೆ ಫ್ಯಾನ್ಸ್ಗಳಿಗೆ ಪ್ರೀತಿ ಇದೆ ಆನೆ ಮೇಲೆ, ಇಲ್ಲ ಅಂತ ಹೇಳಲ್ಲ. ಹಾಗೆ ಲಾರಿಗಳಲ್ಲಿ ಹೋಗ್ಬೇಕಾದ್ರೆ ದಯವಿಟ್ಟು ದೂರದಿಂದ ವಿಶ್ ಮಾಡಿ, ದೂರ ಹೋಗಿ ದೂರದಿಂದ ವಿಶ್ ಮಾಡಿಕೊಂಡು ದೂರ ದೂರ ಇರಿ. ಹತ್ರ ಬರೋದು, ಲಾರಿ ಹತ್ರ ಬಂದ್ಬಿಟ್ಟು ಒಂದೇ ಸಲ ಬ್ರೇಕ್ ಹೊಡೆದು ಬಿಡೋದು, ಈ ರೀತಿ ಮಾಡೋದ್ರಿಂದ ನಾವು ಸಡನ್ನಾಗಿ ಬ್ರೇಕ್ ಹೊಡಿಬೇಕಾಗುತ್ತೆ. ನಾವು ಬ್ರೇಕ್ ಹೊಡೆದ್ರೆ ಏನಾಗುತ್ತೆ, ಆವಾಗ ನೀವು ಪ್ರೀತಿ ಮಾಡುವಂಥ ಆನೆನೇ ಕೆಳಗಡೆ ಬೀಳೋದು, ಆನೆಗೂ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ನಾವೇನು ಹೇಳ್ತೀವಿ, ನಾವು ಆನೆ ಅಭಿಮಾನಿಗಳಿಗೆ ಸ್ವಲ್ಪ ದೂರ ಇದ್ದು ಪ್ರೀತಿಯಿಂದ ಮಾತಾಡಿಸಿ, ಅದಕ್ಕೆ ದೂರದಿಂದ ತೋರಿಸಿ ಪ್ರೀತಿ. ವೆಹಿಕಲ್ಗಳು ತಗೊಬಂದು ಅಡ್ಡ ದಿಡ್ಡಿ ಹಿಂದೆ ಮುಂದೆ ಬ್ರೇಕ್ ಹೊಡೆಯೋದೇ ಆಗಲಿ ಇನ್ನೊಂದನ್ನು ಮಾಡಬೇಡಿ ಅಂತಲೂ ಕೇಳ್ಕೊತೀವಿ ನಾವು ಈ ಮೂಲಕ.
ನಿಮಗೆ? ಯಾವ ಥರ ಬ್ಯಾಲೆನ್ಸಿಂಗ್ ಮಾಡ್ತೀರಾ ನೀವು? ಲೋಡ್ ಲೋಡ್ ಹಾಕೊಂಡು ಗಾಡಿ ಓಡ್ಸೋದು.
ಲೋಡ್ಗೂ ಆನೆಗೂ ತುಂಬ ವ್ಯತ್ಯಾಸ ಇರ್ತದೆ. ಆನೆ ಅಂದರೆ ಒಂದೇ ಜಾಗದಲ್ಲಿ ನಿಲ್ಲಲ್ಲ ಇದು. ರನ್ನಿಂಗಲ್ಲಿ ನಾವು ಗೇರ್ ಕೊಟ್ಟಾಗ ಹಿಂದೆ ಹೋಗ್ತದೆ, ಮುಂದೆ ಬರ್ತದೆ ಬ್ರೇಕ್ ಹೊಡೆದಾಗ. ಇದೆಲ್ಲ ನೋಡ್ಕೊಂಡು ಬ್ಯಾಲೆನ್ಸ್ ಮಾಡಬೇಕು. ಸಡನ್ನಾಗಿ ಬ್ರೇಕ್ ಹೊಡೆಯೋ ಹಾಗಿಲ್ಲ, ಸಡನ್ನಾಗಿ ಟರ್ನಿಂಗಲ್ಲಿ ಕಟ್ ಮಾಡೋಂಗಿಲ್ಲ ಗಾಡಿ, ಸಡನ್ನಾಗಿ ಎಕ್ಸ್ಲೇಟ್ರ್ ಕೊಟ್ಟು ಈಗ ನಾವೇನು ಮಾಡ್ತೀವಿ, ಲೋಡಲ್ಲಿ ಎಲ್ಲೋ ಗಾಡಿ ನಿಂತೋಗ್ಬಿಟ್ಟೈತೆ ಅಂತಂದ್ರೆ ಏನು ಮಾಡ್ತೀವಿ, ದಬಾಯಿಸ್ ಗೇರ್ ಕೊಟ್ಟು ಮೂವ್ ಮಾಡ್ಕೊಂಡು ಹೋಗ್ತೀವಿ. ಆ ರೀತಿ ಆನೇಲಿ ಆಗಲ್ಲ ಮಾಡೋಕ್ಕೆ. ಅದು ಒಂದು ಮಗುನ ಯಾವ ರೀತಿ ನಾವು ಕಾಪಾಡಿಕೊಂಡು ನಮ್ಮ ಮನೇಲಿ ಮಗುನ ಯಾವ ರೀತಿ ಬ್ಯಾಲೆನ್ಸ್ ಮಾಡ್ತೀವಿ, ಅದೇ ರೀತಿ ಈಗ ಲಾರಿಲಿ ಆನೆನ ಬ್ಯಾಲೆನ್ಸ್ ಮಾಡ್ಕೊಂಡು ಬರೋದಿರ್ತದೆ.
ಈಗ ನಮ್ಮ ಸಾಕಾನೆಗಳಾದ್ರೆ ಸುಮ್ಮನೆ ನಿಂತಿರ್ತವೆ, ಹಗ್ಗ ಕಟ್ಟಿರ್ತಾರೆ.
ಹ್ಞೂ
ಈ ಕಾಡಾನೆ ನೀವು ಕ್ಯಾಪ್ಚರ್ ಮಾಡಿದ್ಮೇಲೆ ಅದನ್ನ ಗೇಜ್ ಒಳಗೆ ಹಾಕ್ತೀರಾ.
ಹ್ಞೂ
ಆ ಆ ಡ್ರೈವಿಂಗ್ ಯಾವ ಥರ ಇರ್ತದೆ ಅದು ಗೊತ್ತಾ ಇರ್ತದೆ. ನಾವು ಕೆಲವೊಂದು ಸತಿ ನೋಡಿದೀವಿ ಕ್ಯಾಪ್ಚರ್.
ಅದೇ ಈಗ ಲೆಫ್ಟಲ್ಲಿ ಗುದ್ದಾಗ ನಾವು ಸ್ಟೇರಿಂಗ್ನ ರೈಟ್ಗೆ ಎಳಿತೀವಿ, ಆ ಬ್ಯಾಲೆನ್ಸ್ ಮೇಲೆ ಹೋಗ್ತೀವಿ ನಾವು.
ಹ್ಮ್
ಒಂದೇ ಕಡೆ ಇರಲ್ಲ ಅದು, ಹಿಂದೆ ಗುದ್ದೋದು, ಆ ಲೆಫ್ಟು ರೈಟ್ ಗುದ್ದುತ್ತಾ ಇರ್ತದೆ. ಆಗ ಗಾಡಿ ಅನ್ಬ್ಯಾಲೆನ್ಸ್ ಆಗ್ತಾ ಇರ್ತದೆ, ನಾವು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೀವಿ. ಆ ಟೈಮಲ್ಲಿ ಸ್ವಲ್ಪ ನಮಗೆ ಚಾಲೆಂಜಿಂಗೇ ಇರ್ತದೆ ಡ್ರೈವಿಂಗು.
ಹ್ಮ್ ಹ್ಮ್
ಯಾಕಂದರೆ ಟ್ರಾಫಿಕ್ ಇರ್ತದೆ, ಸಡನ್ನಾಗಿ ಓವರ್ಟೇಕ್ ಮಾಡೋ ಟೈಮಲ್ಲೋ ಇಲ್ಲ ಆಪೋಸಿಟ್ ಯಾವುದೋ ಗಾಡಿ ಬರ್ತದೆ, ಆ ಟೈಮಲ್ಲಿ ಹೊಡೆದ್ರೆ ನಾವು ಆ ಕಡೆ ಈ ಕಡೆ ಸ್ಟೇರಿಂಗು ಎಳೆದಾಡ್ಕೊಂಡು ಅದನ್ನು ಸೆಟ್ಟಿಂಗ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ.
ಈಗ ನೀವು ಐವತ್ತು ಕಾರ್ಯಾಚರಣೆಗೆ ಹೋಗಿದ್ರಲ್ಲ, ನಿಮಗೆ ಒಂಥರ ಥ್ರಿಲ್ ಅನ್ಸಿದ್ದು ಕಾರ್ಯಾಚರಣೆ, ಈ ಕಾರ್ಯಾಚರಣೆ ಸಖತ್ತಾಗಿತ್ತು ಅನ್ಸೋದು ಯಾವ್ದಿತ್ತು ಆ ಥರ?
ನನಗೆ ಆ ರೀತಿ ಇದ್ದಿದ್ದು ಈಗ ರೀಸೆಂಟಾಗಿ ವಿಕ್ರಾಂತ್ ಅಂತ ಒಂದು ಆನೆ ಹಿಡ್ದು ನಾವು ಬೇಲೂರು ಭಾಗದಲ್ಲಿ, ಅದೇ ಸ್ವಲ್ಪ ಥ್ರಿಲ್ ಅಂತ ಅನಿಸಿದ್ದು.
ಹ್ಮ್ ಯಾಕೆ?
ಯಾಕಂದರೆ ಮೂರರಿಂದ ನಾಲ್ಕು ದಿನ ಕಾರ್ಯಾಚರಣೆ ನಡೀತು ಅದು.
ಹ್ಮ್ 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 ಹ್ಮ್
ಆ ಮೂರು ನಾಲ್ಕು ದಿನವೂ ಅದ್ರ ಜೊತೆಗೆ ವಿಕ್ರಾಂತ್ ಜೊತೆಗೆ ಸಹಯೋಗಿಯಾಗಿ ವೈಲ್ಡ್ ಭೀಮಾ ಇದ್ದ, ವೈಲ್ಡ್ ಭೀಮಾ ಜೊತೆಲೇ ಇರೋನು. ಹಂಗಾಗಿ ಆ ಕಾರ್ಯಾಚರಣೆ ಥ್ರಿಲ್ ಕಾಣಿಸ್ತು ನಮಗೆ.
ಹ್ಮ್ ಹ್ಮ್ ಹ್ಮ್
ಆ ರೀತಿ ಕಾರ್ಯಾಚರಣೆ ಕಡಿಮೆ, ಆ ರೀತಿ ಥ್ರಿಲ್ ಆಗಿರೋಂಥ ಕಾರ್ಯಾಚರಣೆ.
ಈಗ ಕರಡಿ ಕಾರ್ಯಾಚರಣೆ ಕರಡಿ ಕಾರ್ಯಾಚರಣೆ ತುಂಬಾ ಹೆಸರು ಮಾಡ್ತು, ನಿಮಗೂ ಗೊತ್ತಿರ್ಬೋದು, ಅವಾಗ ನೀವು ಇದ್ರಿ ಅನ್ ಅನ್ಕೋತೀನಿ.
ಹ್ಞೂ ನಿಜ, ಇದ್ದೀನಿ ಇದ್ದೆ ಇದ್ದೆ.
ಅದ್ಯಾವ ಥರ ಇತ್ತು ನಿಮಗೆ?
ವಿಕ್ರಾಂತ್ ಕರಡಿ, ವಿಕ್ರಾಂತ್ ಮುಂದೆ ಕರಡಿ ಕಾರ್ಯಾಚರಣೆನ ಅಂತ ಇದಿಲ್ಲ. ಕರಡಿ ಕಾರ್ಯಾಚರಣೆನೂ ನಡೀತು. ಅಂದರೆ ಅದು ಸಡನ್ನಾಗಿ ಅದು ಅಟ್ಯಾಕ್ ಮಾಡಿದ್ರು, ಮಾಡಿ ಅದು ಅದಕ್ಕೇನು ಬೆಳಗಿಂದ ವಾಚ್ ಮಾಡ್ಕೊಂಡಿದ್ರು, ಒಂದೇ ಸಲ ಹೋಗಿ ಅದಕ್ಕೆ ಡಾಟ್ ಮಾಡಿದ್ರು, ತೊಗೊಂಡು ಬಂದ್ಬಿಟ್ರು.
ಹ್ಮ್
ಅಂದರೆ ವಿಕ್ರಾಂತ್ ಆ ರೀತಿ ಇಲ್ಲ. ವಿಕ್ರಾಂತ್ ಎಲ್ಲಿ ವಿಕ್ರಾಂತ್ಗೆ ನಾವು ಹುಡಿಕೊಂಡು ಹೋಗ್ತಾ ಇದ್ದೋ ಅಲ್ಲಿ ವೈಲ್ಡ್ ಭೀಮಾ ಬರೋನು ಜೊತೆಗೆ.
ಹ್ಮ್ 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 ಹ್ಮ್
ಹಂಗಾಗಿ ಅದು ಥ್ರಿಲ್ ಆಯಿತು. ಅದು ಅದೇನು ಮಾಡೋನು, ಜೊತೆಗೆ ಆನೆಗಳು ಬೇರೆ ಆನೆಗಳು ಕಾಡಾನೆಗಳು ಕರ್ಕೊಬಂದ್ಬಿಡೋನು. ಈ ವೈಲ್ಡ್ ಭೀಮಾ ಏನು ಮಾಡೋದು, ವಿಕ್ರಾಂತ್ಗೆ ಸಹಯೋಗಿಯಾಗಿ ಸ್ವಲ್ಪ ಸಪೋರ್ಟ್ ಮಾಡೋದ್ರಿಂದ ಅದು ಸ್ವಲ್ಪ ಥ್ರಿಲ್ ಆಯಿತು. ಸ್ವಲ್ಪ ಲೇಟ್ ಆಯಿತು ಕಾರ್ಯಾಚರಣೆ, ಥ್ರಿಲ್ಲಿಂಗು ಆಯಿತು ಅದು ಕಾರ್ಯಾಚರಣೆ.
ಈಗ ನೀವು ಇಷ್ಟು ಯಾ ನಿಮ್ಮ ಗಾಡೀಲಿ ಯಾವ್ಯಾವ ಆನೆ ಕರ್ಕೊ ಹೋಗಿದ್ರಾ ನೀವು?
ಎಲ್ಲ ಆನೆ ಕರ್ಕೊಂಡು ಹೋಗಿದ್ದೀವಿ, ಅದು ಇದು ಅಂತ ಹೇಳೋಕ್ಕಾಗಲ್ಲ. ಎಲ್ಲ ಇಲ್ಲ, ಆ ರೀತಿ ಯಾವುದೂ ಇರಲ್ಲ.
ಕೆಲವೊಬ್ರು ಈ ನಮ್ಮ ಇದೇ ಇದೇ ಲಾರಿ ಹಾಂ
ಆ ರೀತಿ ಡಿಪಾರ್ಟ್ಮೆಂಟಿಂದ ಆಗಲಿ, ನಮ್ಮ ಮಾ ಆನೆ ಮಾವತ್ರಿಂದ ಆಗಲಿ, ನಮ್ಮ ಡ್ರೈವರ್ಗಳಿಂದ ಆಗಲಿ, ಯಾವ ರೀತಿ ಎಲ್ಲ ಎಲ್ಲ ಪರಿಚಯ ಇದ್ದಾರೆ.
ಹ್ಞೂ
ಯಾಕಂದರೆ ಈಗ ಸುಮಾರು ನಾವು ಹಳಬ್ರಲ್ವ, ಈಗ ಹೊಸ್ದಾಗಿ ಬಂದಿದ್ರೆ ಏನು ಅನ್ಬೋದು. ಸುಮಾರು ಆರು ಏಳು ವರ್ಷದಿಂದ ಅದೇ ಕೆಲಸ ಮಾಡ್ತಾಯಿದ್ದೀವಿ ಅಂದರೆ ಎಲ್ಲರೂ ಪರಿಚಯ ಇದ್ದಾರೆ. ಎಲ್ಲರೂ ಏನು ಮಾಡ್ತಾರೆ, ಈಗ ನಾವು ಯಾವ ಗಾಡಿ ನಮ್ಮ ಗಾಡಿ ಹೋಯ್ತು, ಯಾವ ಆನೆ ಮುಂದೆ ಬರ್ತದೆ ಅದು ಅದು ಹತ್ಸ್ಕೊಂಡು ಬರ್ತೀವಿ. ಆ ರೀತಿ ಅದು ಇದು ಅಂತ ಇಲ್ಲ. ಅಂದರೆ ಈಗ ಮೊದಲು ಎಲ್ಲ ಹಳೆ ಆನೆಗಳಿತ್ತು, ಈಗ ಅರ್ಜುನ ಆನೆ ಇತ್ತು. ಆ ಟೈಮಲ್ಲಿ ಆನೆ ಹತ್ಸೋಕ್ಕೆ ನಾವು ತುಂಬ ಇಷ್ಟಪಡ್ತಿದ್ದೋ. ಯಾಕಂದರೆ ಈಗ ಸಾಮಾನ್ಯವಾಗಿ ಅರ್ಜುನ ಆನೆ ಏನು ಮಾಡ್ತಿತ್ತು ಅಂದರೆ, ಈಗ ಹೈಟಲ್ಲಿ ಯಾವುದಾದ್ರೂ ಒಂದು ಮರ ಇದೆ, ಕೊಂಬೆ ಇದೆ ಅಂದರೆ ಆಟೋಮೆಟಿಕ್ಕಾಗಿ ನೋಡಿ ಬಗ್ತಾಯಿತ್ತು ಅದು ಆನೆ ನಿಂತ್ಕೋತ ಅರ್ಜುನ ಆನೆಯಲ್ಲಿ.
ಅರ್ಜುನ.
ಅದೊಂದು ನಾವು ಹೇಳ್ಕೊಬೇಕಂದ್ರೆ ಅದು ನಮ್ಗೆ ಇಷ್ಟ ಆಗ್ತಿತ್ತು. ಈಗ ಆಗೇನಾಗುತ್ತೆ ಅಂದರೆ ನಮ್ಮ ಗಾಡಿ ಓಡ್ಸೋಕೆ ಸ್ವಲ್ಪ ಫ್ರೀ ಇರೋದು ಆನೆಲಿ.
ಹ್ಞೂ
ಆನೆ ನಿಲ್ಲೋದದು ಹಳೆ ಆನೆ ಆಗಿರೋದ್ರಿಂದ ಯಾವುದೇ ಮುಂದೆ ಈಗ ಒಂದು ಅಡ್ಡ ಮರ ಬಂತು, ಕೊಂಬೆ ತಡಗಿಳ್ತಾ ಇದೆ ಅಂದರೆ ಆಟೋಮೆಟಿಕ್ ಆನೆನ ಆನೆ ಕೆಳಗಡೆ ಕುಂತ್ಕೊಳ್ಳೋದದು, ಅದು ಪಾಸ್ ಆದಮೇಲೆ ಮತ್ತೆ ನಿಂತ್ಕೊಳ್ಳೋದು.
ಹ್ಞೂ
ಆ ರೀತಿ ಒಂದು ಆನೆಲಿ ಒಂದು ಇದಿತ್ತು, ಬುದ್ಧಿ ಇತ್ತು ಅರ್ಜುನನಿಗೆ.
ಅಷ್ಟು ಬುದ್ಧಿ ಇತ್ತು ಅರ್ಜುನನಿಗೆ. ನಮ್ಮ ಅಭಿಮನ್ಯುಗೆ.
ಅಭಿಮನ್ಯುಗೂ ಬುದ್ಧಿ ಇದೆ, ಅಭಿಮನ್ಯುಗೂ ಕೋಪ ಜಾಸ್ತಿ.
ಹ್ಞೂ
ಅಂದರೆ ಅಭಿಮನ್ಯು ಮತ್ತು ನಮ್ಮ ವಸಂತಣ್ಣ ಅದು ಹೆಂಗೆ ಅಂದರೆ ಅದು ಹೇಳೋಕ್ಕೆ ಆಗಲ್ಲ, ಅಷ್ಟೊಂದು ಬಾಂಧವ್ಯ ಅವ್ರದ್ದು.
ಹ್ಞೂ
ಅವರು ಇಲ್ದೇದಾಗ ನಾವು ಅಭಿಮನ್ಯು ಹತ್ರನೂ ಹೋಗಲ್ಲ, ವಸಂತಣ್ಣ ಇದ್ದಾಗ ಮಾತ್ರ ನಾವು ಹತ್ರ ಹೋಗ್ತೀವಿ.
ಹ್ಞೂ
ಆ ಆನೆಗೆ ನಾವು ಯಾವುದೇ ರೀತಿ ಹೇಳಂಗೆ ಇಲ್ಲ. ನಮ್ಮ ಇಡೀ ಇಂಡಿಯಾದಲ್ಲೇ ನಂಬರ್ ಒನ್ ಕುಮ್ಕಿ ಆನೆ ಅನ್ನೋದಕ್ಕೆ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ ಈ ಟೈಮಲ್ಲಿ ಅಭಿಮನ್ಯುನ.
ಅಭಿಮನ್ಯುನ. ಅರ್ಜುನನ ಜೊತೆ ನೆನಪು ನೆನಪುಗಳು ಯಾವ ಥರ?
ಅರ್ಜುನ್ ಅರ್ಜುನಂದು ಹೆಂಗೆ ಅಂದರೆ ಅರ್ಜುನನ ನೆನಪು ಇದೆ, ಅರ್ಜುನನು ಒಳ್ಳೆ ಕುಮ್ಕಿ ಆನೆನೇ. ಬಟ್ ಏನು ಮಾಡ್ತೀರಲ್ಲ, ದೇವ್ರು ನಮಗೆ ಅದನ್ನ ಸತ್ ಜೊತೇಲಿ ಇರೋಕ್ಕೆ ಕೊಡಲಿಲ್ಲ. ಹಂಗಾಗಿ
ಈಗ ನೀವು ಈಗ ಅಭಿಮನ್ಯು ಎರಡು ವರ್ಷದಿಂದ ಕಾರ್ಯಾಚರಣೆಗೆ ಬರ್ತಾ ಇಲ್ಲ. ಅವಾಗ ನಡೀತಿದ್ದ ಕಾರ್ಯಾಚರಣೆ ಮತ್ತೆ ಈಗ ಬೆಲ್ಟ್ ಹಾಕಿ ಎತ್ತಾ ಇದ್ದಾರೆ, ಫೈಟ್ ಏನು ನಡೀತಾ ಇಲ್ಲ. ಮೊದಲೆಲ್ಲ ಅಭಿಮನ್ಯು ಇದ್ದಾಗ ಗುದ್ಸಿ ತಳ್ಸೋರು, ಈಗ ಅದು ನಡೀತಾ ಇಲ್ಲ. ಡಾಟ್ ಮಾಡಿದ ತಕ್ಷಣ ಬೆಲ್ಟ್ ಹಾಕಿ ಎತ್ತಿಸ್ತಾರೆ. ಅವಾಗ್ಲಿಗೂ ಇವಾಗ್ಲಿಗೂ ಏನು ನಿಮ್ಗೆ
ಇಲ್ಲ, ಅಭಿಮನ್ಯು ಇದ್ದಾಗಲೂ ಬೆಲ್ಟ್ ಹಾಕಿ ಎತ್ತಿಸ್ತಾ ಇದ್ರು, ಹಾಗೇನಿಲ್ಲ. ಅಭಿಮನ್ಯು ನಿಂತ್ಕೊಂಡ್ಮೇಲೆ ಅಂತ ಅಲ್ಲ, ಈಗ ಸಾಮಾನ್ಯವಾಗಿ ನಾವು ಸೀಗೆ ಆನೆ ಹಿಡಿಬೇಕಾದ್ರೆ ಅಭಿಮನ್ಯು ಆನೆನೂ ಇತ್ತು ಆವಾಗಲೂ, ಆವಾಗಲೂ ನಾವು ಬೆಲ್ಟ್ ಹಾಕಿ ಎತ್ತಿಸಿದ್ದು. ಅಭಿಮನ್ಯುನು ಅವಾಗ ವಸಂತಣ್ಣನೂ ಬಂದಿದ್ರು ಸೀಗೆ ಕಾರ್ಯಾಚರಣೆಗೆ.
ಅಲ್ಲ, ನಾನು ಕೇಳ್ತಾ ಇರೋದೇನಂದ್ರೆ ಅವಾಗ ಮುಖ ಕೊಟ್ಟು ದೂಕ್ಸೋರು, ಕಮ್ಮಿ ಆಗಿದೆ,
ದೂಕ್ಸೋರು ಈಗ ದೂಕಿಸ್ತಾ ಇಲ್ಲ, ಇಲ್ಲ ಈಗ ಕಂಪ್ಲೀಟ್ ಕಮ್ಮಿ ಎಲ್ಲ ಇಲ್ವೇ ಇಲ್ಲ ಈಗ.
ಇಲ್ವೇ ಇಲ್ಲ ಈಗ.
ಯಾಕಂದರೆ ಅದೊಂಥರ ಫೈಟ್ ಆದಂಗೆ ಆನೆಗಳಿಗೆ ಚಿತ್ರಹಿಂಸೆ ಆಗುತ್ತೆ, ಅಭಿಮನ್ಯುಗೂ ಕಷ್ಟ ಆಗುತ್ತೆ, ಎದುರುಗಡೆ ಇರೋ ಆನೆಗೂ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಈಗ ಏನು ಮಾಡ್ತಿದ್ದಾರೆ, ಈಗ ಎಲ್ಲ ಈಗ ನಾವು ಔಟ್ ಆಫ್ ಕಂಟ್ರಿಲೆಲ್ಲ ನೀವು ನೋಡಿರ್ಬೋದು, ಬೆಲ್ಟ್ ಹಾಕಿ ಎತ್ತೋದು ಮಾಡೋದು ಇದೆಲ್ಲ ಈಗ ಇಲ್ಲೂ ನಮ್ಮ ಭಾರತದಲ್ಲೂ ಅದನ್ನು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಅದೇನು ಅದಕ್ಕೋಸ್ಕರ ಬೆಲ್ಟ್ ಹಾಕಿ ಈಗ ಹೊರದ ಹೊರ ಹೊರದೇಶಗಳಲ್ಲೆಲ್ಲ ಅದೇ ರೀತಿ ಮಾಡೋದು, ಬೆಲ್ಟ್ ಹಾಕಿ ಎತ್ತೋದು. ನೀವು ನಾನು ನಿಮಗೆ ಏನು ಹೇಳಬೇಕಾಗಿಲ್ಲ, ಯಾಕಂದರೆ ನೀವು ಜಾಸ್ತಿ ನೀವು ವೈಲ್ಡ್ ಲೈಫ್ ಇರೋ ವೈಲ್ಡ್ ಲೈಫ್ ಪ್ರೋಗ್ರಾಮ್ಗಳೇ ನೀವು ಮಾಡೋದ್ರಿಂದ ನೀವು ಅದನ್ನು ನೋಡಿರ್ತೀರ ಅಂತ ನನ್ನ ಅನಿಸಿಕೆ.
ಹೌದು, ಖಂಡಿತ.
ಹ್ಞೂ
ಅಂದ್ರೆ ನಿಮ್ಮ ಅರ್ಜುನನ ಜೊತೆ ನಿಮ್ಮ ನೆನಪುಗಳು ಯಾವ ಥರ ಇದೆ?
ಅದು ನನ್ನ ಮರೆಯಲಾಗದಂಥ ನೆನಪುಗಳು.
ಅಷ್ಟೇ ನಿಮಗೆ ನೆನಪಿರೋದು.
ಹ್ಞೂ ಹ್ಞೂ ತುಂಬ ಭಾಳ ಮಿಸ್ ಮಾಡ್ಕೋತೀವಿ ನಾವು.
ಮಿಸ್ ಮಾಡ್ಕೋತೀರಾ ಅರ್ಜುನನ್ನ? ಅಭಿಮನ್ಯುನ ಎಷ್ಟು ಲವ್ ಮಾಡ್ತೀರಾ ನೀವು?
ಅದನ್ನು ನಾವು ಹೇಳೋಕ್ಕಾಗಲ್ಲ, ಬಾಯಿ ಮಾತು ಸಿಗಲ್ಲ, ಅಭಿಮನ್ಯು ಥರನೂ ಸಿಗಲ್ಲ.
ಹಾಂ, ಆ ಥರ ಇನ್ನೊಂದು ಆನೆ ಸಿಗಲ್ಲ ಅಭಿಮನ್ಯು ಥರ. ಈಗಿರೋ ನಮ್ಮ ಹರ್ಷ ಆಗಿರ್ಬೋದು, ಆಮೇಲೆ ಇಲ್ಲೇ ಸುಗ್ರೀವ ಎಲ್ಲ ಇದೆ.
ಇದು ಇದು ನೋಡಿ ಸುಗ್ರೀವ ಹೆಂಗೆ ಅಂದರೆ ಇದು ಒಂಥರ ಪೋಲಿ ಹುಡುಗರು ಅಂತಾರಲ್ಲ ಹಂಗೆ ಅದು ಸುಗ್ರೀವ. ಇನ್ನೂ ವಯಸ್ಸು ಕಡಿಮೆ ಅದಕ್ಕೆ.
ಹಾಂ,
ಅದು ಹೆಂಗೆ ಅಂದರೆ ಅದು ನಮ್ಮ ಶಂಕರಣ್ಣ ಇದ್ದಾಗಲೇ ಒಂದು ರೀತಿ, ನಾವು ಒಬ್ಬರೇ ಹೋದಾಗ ಒಂದು ರೀತಿ ಮಾಡ್ತದೆ ಅದು.
ಅದು
ಅದೊಂಥರ ಪ್ರೀತಿ ಜಾಸ್ತಿ ಅದಕ್ಕೆ.
ಹ್ಮ್
ಈ ಚಿಕ್ಕ ಮಕ್ಕಳು ತುಂಟಾಟ ಅಂತಾರಲ್ಲ, ಆ ರೀತಿ ತುಂಟಾಟ ಜಾಸ್ತಿ ನಮ್ಮ ಸುಗ್ರೀವನ್ಗೆ. ನಮ್ಮ ಪ್ರಶಾಂತ ಅನ್ನೋದು ಅದು ಹೆಸ್ರಿಗೆ ತಕ್ಕಂಗೆ ಪ್ರಶಾಂತವಾದಂಥ ಆನೆ ಅದು. ಅದು ಬೇಕಾದರೆ ಒಂದು ಮಗುನ ಅಪ್ಪಿತಪ್ಪಿ ಎದುರುಗಡೆ ಹೊಂಟೋಗ್ಬಿಟ್ರು ಪ್ರಶಾಂತವಾಗಿ ನಿಂತಿರ್ತದೆ ಅದು.
ಹ್ಮ್ ಹ್ಮ್ ಹ್ಮ್
ನಮ್ಮ ಹರ್ಷ ಇದು ಹಳೆ ಆನೆ, ಬಟ್ ಇದು ಕೋಪ ಇದಕ್ಕೂ ಭಾಳ ಬೇಗ ಬರೋಂಥ ಆನೆ ಇದು ಕೋಪ.
ಹ್ಮ್
ನಮ್ಮ ರಜನಿ ಇದಕ್ಕೆ, ರಜನಿ ಮತ್ತು ಶಂಕರಣ್ಣ ಅವ್ರ ಅಣ್ಣ ಇದಕ್ಕೆ ಮಾವುತರು ಹರೀಶಣ್ಣ ಅವರು.
ಹರೀಶ.
ಅವ್ರು ಇಲ್ಲದಾಗ ನಾವು ಹೋಗಲ್ಲ ಇದ್ರ ಹತ್ರ. ಸಾಮಾನ್ಯವಾಗಿ ಆನೆ ನಾನು ಏನು ಹೇಳ್ತೀನಿ, ಯಾರಿಗೆ ಆದರೂ ಅಷ್ಟೇ, ನಾವು ಲಾರಿಲಿ ಈಗ ನಾವು ಹತ್ರನೇ ಆನೆ ತುಂಬ ಹತ್ರ ಇರ್ತೀವಿ, ಇದ್ದಾಗಲೂ ಏನು ಮಾಡ್ತೀವಿ ನಾವು ಹೋಗಲ್ಲ ಆನೆ ಹತ್ರ. ಯಾಕಂದರೆ ಅದು ಅವ್ರ ಮಾವತ್ರು ಇದ್ದಾಗ ನಾವು ಅದು ಪಕ್ಕ ಹೋದರೆ ಹೋದಂಗೆ. ಈಗ ಸ್ವಲ್ಪ ಪಬ್ಲಿಕ್ಸ್ಗೆ ನಾನು ಏನು ಹೇಳ್ತೀನಿ ಈ ಟೈಮಲ್ಲಿ ಅಂದರೆ, ಬಂದು ಆನೆ ನೋಡೋ ಖುಷೀಲಿ ಹತ್ರ ಹೊಂಟೋಗ್ಬಿಡ್ತಾರೆ, ದಯವಿಟ್ಟು ಹೋಗಬೇಡಿ ಅಂತ ಹೇಳೋಕ್ಕೆ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ನಿಮ್ಮ ಮಾಧ್ಯಮದ ಮೂಲಕ.
ಇದು ಒಳ್ಳೆ ಒಳ್ಳೆ ಮೆಸೇಜ್ ಅಣ್ಣ ನೀವು ಕೊಡ್ತಿರೋದು.
ಹ್ಞೂ
ಏನಕ್ಕಂದ್ರೆ ನಾವು ದಸರಾಲ್ಲಿ ನೋಡ್ತೀವಿ, ಸುಮ್ಮನೆ ಹತ್ರ ಹೋಗೋದು,
ಹಾಂ, ಅದು ಹತ್ರ ಸಡನ್ನಾಗಿ ಹೊಂಟೋಗ್ಬಿಡ್ತಾರೆ. ಅದು ಪ್ರೀತಿ ಅದು ಅದು ಯಾಕಂದರೆ ಅದು ಪ್ರಾಣಿ, ಅದು ಅದಕ್ಕೆ ಗೊತ್ತು. ಅದು ಸಾಮಾನ್ಯವಾಗಿ ನಮ್ಮ ವಾ ನಮ್ಮ ವಾಸನೆ ಅಂತ ನಾವು ಯಾವುದೋ ಒಂದು ಇದಿದೆಯಲ್ಲ, ನಾವು ಇದರ ಶಕ್ತಿ ಜಾಸ್ತಿ ಪ್ರಾಣಿಗಳಲ್ಲಿ. ಹುಲಿದೇ ಒಂಥರ ಕ್ಯಾಟಗಿರಿ, ಆನೆದೇ ಒಂಥರ ಕ್ಯಾಟಗಿರಿ. ಆನೆ ಸ್ಮೆಲ್ಲಲ್ಲಿ ಕಂಡುಹಿಡಿತದೆ ಇದು ಯಾರು ಏನು ಅಂತ ಅಂದ್ಬಿಟ್ಟು, ಮತ್ತು ವಾಯ್ಸಲ್ಲಿ ಕಂಡುಹಿಡಿತದೆ. ಈಗ ನಾವು ಹೋಗಿ ಹೋದಾಗ ಅದಕ್ಕೆ ನಮ್ಮ ಸ್ಮೆಲ್ ಗೊತ್ತಾಗುತ್ತೆ, ಓ ಇವ್ರು ನಮ್ಮ ಕಡೆಯವರಲ್ಲ ಅಂತ. ಮತ್ತು ವಾಯ್ಸು ಇದು ನಮ್ಮ ಕಡೆಯವರಲ್ಲ ಅಂತ ಗೊತ್ತಾಗುತ್ತೆ. ಆಗ ಅದು ಕೋಪ ಬರ್ತದೆ, ಯಾರೋ ನನಗೇನೋ ಅಟ್ಯಾಕ್ ಮಾಡೋಕ್ಕೆ ಬಂದಿದ್ದಾರೆ ಅಂತ ಅಂದ್ಬಿಟ್ಟು ಏನು ತಿಳ್ಕೊತದೆ, ತಪ್ಪು ತಿಳ್ಕೊಂಡು ಅದು ಮಾಡ್ತದೆ, ನಮ್ಮ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಪ್ರಯತ್ನ ಪಡ್ತದೆ. ಸಾಮಾನ್ಯವಾಗಿ ಒಂದ್ಸಲ ಇದು ಅಭಿಮನ್ಯುಗೆ ಆ ದಸರಾದಲ್ಲಿ ಒಂದು ಟೈಮ್ ಆಗಿತ್ತು, ಒಂದು ಲೇಡಿಗೆ ಯಾರಿಗೋ ಪಾಪ ಮಿಸ್ ಆದರು, ಜಸ್ಟ್ ಮಿಸ್ ಆದರು, ತಳ್ಳಕ್ಕೆ ಪ್ರಯತ್ನ ಪಟ್ಟಿತ್ತು ಸೆಲ್ಫಿ ತೊಗೊಳಕ್ಕೆ ಹೋಗಿ.
ಸೆಲ್ಫಿ ಸೆಲ್ಫಿ ತಗೊಳಕ್ ಹೋಗಿ. ಹೌದೌದು.
ದಯವಿಟ್ಟು ನಿಮ್ಮ ಮಾಧ್ಯಮದ ಮೂಲಕ ನಾನು ಏನು ಹೇಳ್ತೀನಿ ಅಂದರೆ, ಸಾರ್ವಜನಿಕರಲ್ಲಿ ವಿನಂತಿ, ದಯವಿಟ್ಟು ಆನೆಗಳ ಹತ್ರ ಎಲ್ಲ ಹೋಗಬೇಡಿ ಆ ರೀತಿ. ಯಾಕಂದರೆ ಅದು ಪ್ರಾಣಿಗಳು, ನಮ್ಮ ಜನರೇ ಮನುಷ್ಯರೇ ಇದ್ದಾಗಿರಲ್ಲ, ಅದು ಪ್ರಾಣಿಗಳು. ಅದು ಯಾವ ರೀತಿ ಅರ್ಥ ಮಾಡ್ಕೋಬೇಕು? ದಯವಿಟ್ಟು ಸ್ವಲ್ಪ ದೂರ ಇರಿ, ಪ್ರೀತಿ ತೋರಿಸಿ. ಅವರು ಮಾವುತರಿದ್ದಾಗ ಬೇಕಾದ್ರೆ ಹೋಗಿ ಹತ್ರ, ದೂರ ಇಲ್ಲದೆ ಟೈಮಲ್ಲಿ ತುಂಬ ಸುಮಾರು ಒಂದು ನನ್ನ ಲೆಕ್ಕಕ್ಕೆ ಒಂದು ಇನ್ನೂರು ಮೀಟ್ರ್ ದೂರ ಇದ್ದು ನಿಂತ್ಕೊಂಡು ನೋಡಿದ್ರು ಒಳ್ಳೇದು ಅನ್ನಿಸ್ತದೆ.
ಈಗ ನಾವೇ ಇಲ್ಲಿ ನೋಡ್ತಿದ್ದಂಗೆ ಸುಗ್ರೀವ ಒಂದೊಂದು ಟೈಮು ಅದೊಂದು ಇದ್ದಿದ್ದ ಕೊಂಬೆಗಳೇ ತೆಗ್ದೇಸಿತ್ತ.
ತೆಗಿ ಎಸಿತಾನೆ, ನನಗೆ ಎಸ್ದಿದ್ದಾನೆ, ನನಗೆ ಎಸ್ದಿದ್ದಾನೆ ಮೊನ್ನೆ.
ಕೊಂಬೆನೇ ಐದೈದು ಕೆ ಜಿ ಇರ್ತದೆ ಅದು. ಹಾಂ.
ಎಲ್ಲ ಜಾಸ್ತಿ ಎಲ್ಲ. ಈಗ ಚಾಮರಾಜನಗರದ ಕಾರ್ಯಾಚರಣೆಗೆ ಹೋದಾಗ ನಾನು ಯಾವುದೋ ಜ್ಞಾನದಲ್ಲಿ ಪ ಹೋದ್ರೆ ನಿಂತ್ಕೊಂಡು ನೋಡ್ಬಿಟ್ಟು ಅಷ್ಟು ದೂರ ಹೆಚ್ಚು ಕಡಿಮೆ ಒಂದು ಇನ್ನೂರು ಮೀಟ್ರ್ ದೂರ ಇದ್ದ ಬಂದ ಚೈನ್ ಇತ್ತಲ್ಲ, ನೂರು ಮೀಟ್ರ್ ಹತ್ರ ಬಂದ, ನನಗೆ ಚೈನ್ ಹಾಕೋದೇನಲ್ಲ ಅಂತ ಒಂದು ಗ್ಯಾರಂಟಿ, ಚೈನ್ ಇದೆಯಲ್ಲ ಬರಲ್ಲ ಅನ್ನೋ ನಂಬಿಕೆ.
ಹ್ಞೂ.
ನಾನು ಹತ್ರ ಬ ಬರ್ತಾ ಇದ್ದಂಗೆ ಏನು ಮಾಡ್ದೆ, ಚೈನ್ ಟೈಟ್ ಆದ ತಕ್ಷಣ ಕಲ್ಲು ಕಲ್ಲು ಸಿಕ್ತು, ಕಲ್ಲು ಕಲ್ಲೇ ತೆಸ್ದ ನನಗೆ. ಹಂಗೆ ಅದು ಅವರು ಸಾಕಿರೋರು ಅವ್ರಿಗೆ ಅದು ರೂಢಿ ಇರ್ತದೆ, ನಮಗೆ ನೋಡಿದಾಗ ಅದಕ್ಕೆ ಭಯ ಆಗುತ್ತೆ. ಪ್ರಾಣಿ ಎಷ್ಟೇ ದೊಡ್ಡದಾಗಿರ್ಬೋದು, ಅದಕ್ಕೆ ನಾವು ದೊಡ್ಡವ್ರು ಕಾಣ್ತೀವಿ, ಹುಲಿನೇ ಆಗಿರ್ಬೋದು ಆನೆನೇ ಆಗಿರ್ಬೋದು. ಅದಕ್ಕೇನು ಮಾಡ್ತೀವಿ, ಅದಕ್ಕೋಸ್ಕರ ಏನು ಹೇಳ್ತೀನಿ, ಸಾರ್ವಜನಿಕರಲ್ಲಿ ದಯವಿಟ್ಟು ಆನೆಗಳ ಹತ್ರ ಇದ್ದಾಗ ಕ್ಯಾಂಪ್ಗಳಿಗೆ ಹೋಗಲಿ ಎಲ್ಲೇ ಹೋಗಲಿ, ಸಡನ್ನಾಗಿ ಆನೆ ಒಂಟಿ ಐತೆ ಯಾರೂ ಇಲ್ಲ ಹೋಗಿ ಒಂದು ಸೆಲ್ಫಿ ತೊಗೊಬಿಡವ, ಒಂದು ಫೋಟೋ ಹೊಡೆದ್ಬಿಡವ ಅಂತ ಅಂದ್ಬಿಟ್ಟು ದಯವಿಟ್ಟು ಹತ್ರ ಹೋಗ್ಬೇಡಿ ಅಂತ ಕೇಳ್ಕೊಳ್ತೀನಿ ನಾನು.
ನಿಮ್ಗೆ ಯಾವ ಆನೆ ತುಂಬ ಇಷ್ಟ ಅಣ್ಣ? ಇಷ್ಟು ವರ್ಷ ಅದೇನು ನೋಡ್ತಿದ್ದೀರಾ ನೀವೇ?
ಎಲ್ಲ ಆನೆಗಳು ಇಷ್ಟ.
ಹ್ಞೂ
ಅದರಲ್ಲಿ ಈಗ ಅರ್ಜುನ ಅಂತೂ ನಮಗೆ ತುಂಬ ಇಷ್ಟ ಇದ್ದಿದ್ದಾನೆ.
ಹ್ಞೂ.
ಹ್ಞೂ
ನಮ್ಮ ಧನಂಜಯ, ಪ್ರಶಾಂತ
ಧನಂಜಯನು ನಮಗೆ, ಧನಂಜಯ ಆನೆ, ಧನಂಜಯ ಆನೆನೂ ಒಂಥರ ಪ್ರೀತಿ ಪಾತ್ರ ಆನೆ ಅಂತ ಹೇಳ್ಬೋದು ನಮಗೆ.
ಎಲ್ಲಾನು.
ಜಾಸ್ತಿ ನಮಗೆ ಜಾಸ್ತಿ ನನಗೆ ಜ ಭಾಸ್ಕರಣ್ಣ ಇವತ್ತು ನಾವು ಹೋದಾಗ ಏನು ಮಾಡ್ತಾರೆ, ಸ್ವಲ್ಪ ಪ್ರೀತಿಯಿಂದನೇ ನಮಗೆ ಧನಂಜಯ ಏನು ಮಾಡ್ತಾರೆ ಬಂದು ಬಂದ್ಬಿಡ್ತದೆ ಹತ್ರ ನಮಗೆ.
ಹ್ಞೂ ಹ್ಞೂ ಹ್ಞೂ.
ಅದರಲ್ಲಿ ಸ್ವಲ್ಪ ನಮಗೆ ಆನೆಗೂ ನಮಗೂ ಸ್ವಲ್ಪ ಬಾಂಧವ್ಯ ಜಾಸ್ತಿ. ಶ್ರೀರಾಮ ಆನೆ, ಧನಂಜಯ ಆನೆ ಹಂಗೆ.
ಸರಿ ಅಣ್ಣ, ಎಲ್ಲರೂ ಚೆನ್ನಾಗಿರಿ, ಸೇಫಾಗಿ ನಮ್ಮ ಆನೆನ ಕರ್ಕೊಂಡೋಗಿ ಕರ್ಕೊಂಬರೋದು ನೀವೇನೆ.
ಹೌದು,
ಎಲ್ಲ ನಿಮ್ಮ ಕುಟುಂಬಕ್ಕೆ ನಿಮಗೆ ಒಳ್ಳೇದಾಗಲಿ. ಇಷ್ಟು ಟೈಮ್ ಕೊಟ್ಟು ಮಾತಾಡೋಕ್ಕೆ ತುಂಬ ಧನ್ಯವಾದಗಳಣ್ಣ.
ಧನ್ಯವಾದಗಳು, ನಮಸ್ಕಾರ.